ಕೆಲಸವನ್ನ ಮಾಡಬೇಕಾಗತ್ತೆ. ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ನಿಂತಿಲ್ಲ, ಮಳೆಯ ಅಬ್ಬರ ಅಲ್ಲೂ ಕೂಡ ಜೋರಾಗಿದೆ. Basavakalyan ದಲ್ಲಿ ನಿರಂತರ ಮಳೆಗೆ ಅವಾಂತರಗಳೇ ಆಗಿದೆ. ಸತತ ಸುರಿತಾ ಇರುವ ಮಳೆಯಿಂದ ಬೆಳೆ ಕೂಡ ಹಾನಿಯಾಗಿದೆ. ಬೆಳೆ ಹಾನಿ ಪ್ರದೇಶಗಳಿಗೆ ಶಾಸಕ ಶರಣು ಸಲಗರ ಭೇಟಿಯನ್ನ ಕೊಟ್ಟಿದ್ದಾರೆ. ಕಟಾವಿಗೆ ಬಂದಿದ್ದ ಉದ್ದು, ಹೆಸರು ಬೆಳೆ ಎಲ್ಲವೂ ಕೂಡ ಹಾನಿಯಾಗಿದೆ. ನಾಳೆ ಸರ್ಕಾರದ ವಿರುದ್ಧ ಶರಣು ಸಲಗರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಬೀದರ್ ಜಿಲ್ಲೆಯೇನು ಈ ಮಳೆಯ ಅಬ್ಬರದಿಂದ ಹೊರತಾಗಿಲ್ಲ ಅಥವಾ ಈ ಅವಾಂತರಗಳಿಂದ ಹೊರತಾಗಿಲ್ಲ. ಬೀದರ್ ಜಿಲ್ಲೆಯಲ್ಲೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಅವಾಂತರಗಳಾಗಿದೆ, ಅಷ್ಟೇ ಬೆಳೆಗಳು ನಾಶ ಆಗಿದೆ, ಅಷ್ಟೇ ಮನೆಗಳಿಗೆ ತೊಂದರೆ ಆಗ್ತಾ ಇದೆ.
ನಾನು ನೋಡಿದ್ರೆ ಸಂಪೂರ್ಣ ನೀವು ನೋಡಿದ್ರಲ್ಲ,
ನೀವು ಗಮನಿಸ್ತಾ ಇದ್ದೀರಾ ರೈತನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ.
ಒಂದ್ ಸರ್ಕಾರ ಇಂಥ ಸಮಯದೊಳಗ ಏನ್ ಮಾಡಬಹುದು? ನೀವು ಒಮ್ಮೆ ಅವ್ರಿಗೇನು ಬಂದು ಒಬ್ಬ ರೈತರಿಗೆ ನೂರಾರು ಕೋಟಿ ಕೊಡ್ರಿ ಅಂತ ಹೇಳಿ ನಾನು ಡಿಮ್ಯಾಂಡ್ ಮಾಡ್ತಾ ಇಲ್ಲ. ಪಕ್ಕದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಬಂದು ನೋಡ್ಲತ್ತಾರ, ಅಲ್ಲಿಂದೆಲ್ಲ ಮಂತ್ರಿಗಳು ಬಂದು ನೋಡ್ಲತ್ತಾರ. ನಮ್ಮ ಭಾಗದ ಮಂತ್ರಿಗಳಿಗೆ ಏನಾಗ್ಯದ? ಒಬ್ಬರು ಯಾಕೆ ಬರ್ತಾ ಇಲ್ಲ? ಸಂಬಂಧಪಟ್ಟಂತ ಸಚಿವರು ಯಾಕೆ ಬರ್ತಾ ಇಲ್ಲ? ಕಂದಾಯ ಸಚಿವರು ಯಾಕೆ ಬರ್ತಾ ಇಲ್ಲ? ಕೃಷಿ ಮಂತ್ರಿಗಳು ಯಾಕೆ ಬರ್ತಾ ಇಲ್ಲ? ಅದು ನನ್ನ ಪ್ರಶ್ನೆ ಇದೆ. ತಾವು ನೋಡಿರ್ಬೋದು, ನನಗೆ ಈಗಾಗಲೇ ಹಾವು ಕೂಡ ನನಗೆ ಹಾಯ್ದು ಹೋಗಿದ್ದು. ಸ್ವಲ್ಪ ಕಡೆ ಸರ್, ನನಗೆ ಜಸ್ಟ್ ಹಾಯ್ದು ಟಚ್ ಮಾಡಿ ಹೋಯ್ತು ಹಾವು ಅದು. ನಾನು ನೋಡಿದ್ರೆ ಸಂಪೂರ್ಣ ನೀವು ನೋಡಿದ್ರಿಲ್ಲ, ಈ ನೀರೊಳಗೆ ನಿಂತ್ರ ನನಗೊಂದು ಹಾವು ಅಗ್ದಿ ಧಾರಾಳವಾಗಿ ಹಾಯ್ದು ಹೋಯ್ತು. ನನಗೇನು ಭಯ ಇಲ್ಲ. ನನಗೆ ತೋರಿಸ್ಬೇಕು ನನ್ನ ಜನರು ರೈತರು ಯಾವ ಕಷ್ಟದಾಗರ ಅಂತ ಹೇಳಿ. ನಂಗೆ ಎಷ್ಟೋ ಜನ ನಾನು ಮಾತಾಡ್ತಕ್ಕಂಥ ಸಮಯದಾಗ ಒಳಗೆ ಹೋಗ್ಬೇಡಪ್ಪ, ಹಾವು ಬಿ ಬರ್ಬೋದು, ಏನು ಬರ್ಬೋದು, ಇವನು ಮೊಸಳಿನೂ ಬರ್ತಾವ ಇಂಥ ಸಮಯದೊಳಗೆ ಅಂತ ಹೇಳ್ಯಾರ. ನನಗೇನ್ ಚಿಂತೆ ಇಲ್ಲ. ನನ್ನ ಭಾಗದ ರೈತರ ಜನರ ಆಶೀರ್ವಾದದ, ನನಗೆ ಹಾವೇನು ಮೊಸಳೇನು ಏನು ಮಾಡಲ್ಲ ಅಂತಕ್ಕಂಥ ನನಗ ಆತ್ಮವಿಶ್ವಾಸ. ನಾನು ಪ್ರಯತ್ನ ಮಾಡ್ತೇನೆ ನನ್ನ ರೈತರಿಗೆ ಉಳಿಸಲಿಕ್ಕಾಗಿ. ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಉಪಮುಖ್ಯಮಂತ್ರಿಗಳೇ, ನಾನು ಹಾವು ನನಗೆ ಹೋಗಿ ಹತ್ಕೊಂಡು ಮುಂದೆ ಹೋದ್ರು ಕೂಡ ನಾ ಇಲ್ಲಿಂದ ಹೊರಗೆ ಬರ್ಲಾಗಿನಿ. ನಾನು ತಾವೇನಾರೇ ನಮ್ ಕಡೆ ಒಂದ್ ವೇಳೆ ಗಮನ ಹರಿಸಿಲ್ಲ ಅಂದ್ರ ನಾನು ಇನ್ನೂ ಹೋರಾಟ ಕೇಳ್ತೀನಿ. ಎಲ್ಲಿ ತನಕ ನನ್ನ ರೈತರಿಗೆ, Basavakalyan ವಿಧಾನಸಭಾ ಮತಕ್ಷೇತ್ರದ ರೈತರಿಗೆ, ಈ ಬೀದರ್ ಜಿಲ್ಲೆಯ ರೈತರಿಗೆ, ಕಲಬುರಗಿ ಯಾದಗಿರಿ ಜಿಲ್ಲೆಯ ಕಷ್ಟದಲ್ಲಿರ್ತಕ್ಕಂಥ ರೈತರಿಗೆ ತಾವು ಎಲ್ಲಿ ತನಕ ನ್ಯಾಯ.
ಎಸ್, ಇನ್ನು ಗಮನಿಸ್ತಾ ಇದ್ರಿ ಎಷ್ಟರ ಮಟ್ಟಿಗೆ ಮಳೆ ಆಗಿದೆ ಅಂತ. ಮಳೆಯಿಂದ ಸಾಕಷ್ಟು ಅವಾಂತರಗಳಾಗ್ತಾ ಇದೆ. ಕೇವಲ ಬೀದರಷ್ಟೇ ಅಲ್ಲ, ರಾಜ್ಯದಾದ್ಯಂತ ಮಳೆಯಾಗ್ತಾ ಇದೆ. ಈ ಮಳೆ ಬಂದ್ರೆ ಕೆಲವೊಂದಿಷ್ಟು ಅವಾಂತರಗಳ ಸುರಿಮಳೆಯೇ ಆಗತ್ತೆ ಅಂತ ಹೇಳಬಹುದು. ಇನ್ನು ನೀವು ಗಮನಿಸ್ತಾ ಇರಬಹುದು, ಆ ಮಳೆಯ ನೀರಿನಲ್ಲಿ ಆ ಮಗುವನ್ನ ಎತ್ಕೊಂಡು ಅಲ್ಲಿ ಬರ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ. ಆ ಮಕ್ಕಳು ಮುಳುಗೋಗ್ತಾರೆ ಆ ನೀರಿನಲ್ಲಿ ಏನಾದ್ರು ಕೆಳಗಡೆ ಇಳಿಸಿದ್ರೆ, ಹಾಗಾಗಿ ಆ ಮಕ್ಕಳನ್ನ ಎತ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಕೂಡ ಮಳೆ ನಿಂತಿಲ್ಲ, ಮಳೆ ಅಲ್ಲಿ ಈಗಲೂ ಕೂಡ ಮುಂದುವರೆದಿದೆ. ಹಾಗಾಗಿ ನೀರಿನ ಮಟ್ಟ ಒಂದು ಕಡೆ ಏರಿಕೆ ಆಗ್ತಾ ಇದೆ, ಮತ್ತೊಂದು ಕಡೆ ಬೆಳೆ ನಾಶ ಆಗ್ತಾ ಇದೆ. ಇನ್ನು ಅಲ್ಲಿರುವಂತಹ ಮನೆಗಳು ಭಾಗಶಃ ಸ್ವಲ್ಪ ಜಲಾವೃತ ಆಗಿದೆ. ಏನಾದ್ರು ಇನ್ನೂ ನೀರಿನ ಮಟ್ಟ ಏರಿಕೆ ಆಯಿತು ಅಂತಂದ್ರೆ ಆ ಗ್ರಾಮಗಳಲ್ಲಿ ವಾಸ ಮಾಡೋದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಈಗಲೇ ಆ ಗ್ರಾಮಸ್ಥರನ್ನ ಬೇರೆಡೆ ಶಿಫ್ಟ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ನೀರಿನ ಮಟ್ಟ ಏರಿಕೆ ಆಗ್ತಿರೋದ್ರಿಂದ ಮತ್ತೆ ಮಳೆ ಕೂಡ ಸತತವಾಗಿ ಬರ್ತಾ ಇರೋದ್ರಿಂದ ನೀರಿನ ಮಟ್ಟ ಹಾಗೆ ಏರಿಕೆ ಆಗ್ತಾ ಹೋದ್ರೆ ಮನೆ ಏನಿದೆ ಸಂಪೂರ್ಣ ಮುಳುಗಡೆ ಆಗುತ್ತೆ. ಆಗ ಅಲ್ಲಿರುವಂತಹ ಜನರು ಅಥವಾ ಗ್ರಾಮಸ್ಥರೇನಿದ್ದಾರೆ ಅವರ ಪ್ರಾಣಕ್ಕೂ ಕೂಡ ಕುತ್ತು ಬರುತ್ತೆ. ಅಲ್ಲಿರುವಂತಹ ಗ್ರಾಮಸ್ಥರನ್ನ ಬೇರೆಡೆಗೆ ಜಿಲ್ಲಾಡಳಿತ ಶಿಫ್ಟ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಜೊತೆಗೆ ಅವರಿಗೆ ಆಹಾರವನ್ನು ಪೂರೈಕೆ ಮಾಡಬೇಕಾಗತ್ತೆ. ಇನ್ನು ಮನೆ ಇಷ್ಟರ ಮಟ್ಟಿಗೆ ಮುಳುಗಡೆ ಆಗಿದೆ ಅಂತಂದ್ರೆ ಅವ್ರಿಗೆ ಅಲ್ಲಿ ಆಹಾರ ಸಾಮಗ್ರಿಗಳೆಲ್ಲವೂ ಕೂಡ ಆ ಮಳೆಯ ನೀರಿನಲ್ಲಿ ನೆಂದು ಹೋಗಿರುತ್ತೆ. ಅದನ್ನು ಮತ್ತೆ ಉಪಯೋಗಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆ ಕೂಡ ಇದೆ. ಅದನ್ನು ಕೂಡ ಜಿಲ್ಲಾಡಳಿತ ಎಚ್ಚೆತ್ಕೊಂಡು ಪೂರೈಸಬೇಕಾಗತ್ತೆ. ನೋಡೋಣ, ಜನಪ್ರತಿನಿಧಿಗಳು ಹೋಗಿ ಭೇಟಿ ಕೊಡ್ತಾರೆ ಅಥವಾ ಏನು ಮಾಡ್ತಾರೆ ಅಂತ ನೋಡಬೇಕಾಗತ್ತೆ. ಸದ್ಯಕ್ಕೆ ಸರ್ಕಾರದ ವಿರುದ್ಧ ಶರಣು ಸಲಗರ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಳೆ ಹಾನಿ ಪ್ರದೇಶಕ್ಕೆ ಸಚಿವರು ಭೇಟಿ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಇವರಿಗೆ ಸೂಕ್ತ ಕ್ರಮವನ್ನ